ಪರಮಪೂಜ್ಯ ಸಾಣೆಹಳ್ಳಿಯ ಶ್ರೀಗಳ ಪಾದಕ್ಕೆ ವಂದಿಸುತ್ತಾ, ವೇದಿಕೆ ಮೇಲೆ ಕೂತಂಥ ಎಲ್ಲ ಪೂಜ್ಯರಿಗೆ ವಂದಿಸುತ್ತಾ, ಎಲ್ಲ ವೇದಿಕೆ ಮೇಲಿದ್ದಂಥ ಗಣ್ಯಮಾನ್ಯ ವ್ಯಕ್ತಿಗಳ ನೆರೆದಂಥ ಎಲ್ಲ ಆತ್ಮೀಯ ಬಂಧುಗಳೇ, ಈ ಕಾರ್ಯಕ್ರಮ ಇರುವುದು ನನಗೆ ಗೊತ್ತಿರಲಿಲ್ಲ. ಒಂದು 8-10 ದಿವಸಗಳ ಹಿಂದೆ ನಾನು ಶ್ರೀಗಳಿಗೆ ಫೋನ್ ಮಾಡಿದೆ. ಭಾಳ ದಿವಸಗಳಿಂದ ಅವ್ರ ಮಠಕ್ಕೆ ಹೋಗಬೇಕು, ನೋಡಬೇಕು, ಮಾತಾಡಬೇಕು ಅಂತ ಇತ್ತು. ದಾವಣಗೆರೆಯಲ್ಲಿ ಒಂದೊಂದು ಬೆಳಗ್ಗೆ ಕಾರ್ಯಕ್ರಮ ಇತ್ತು, ಆ ಕಾರ್ಯಕ್ರಮ ಒಪ್ಕೊಂಡಿದ್ದೆ. ಇದೇ ಸಂದರ್ಭವನ್ನು ಉಪಯೋಗ ಮಾಡಿಕೊಂಡು ಸಾಣೆಹಳ್ಳಿಗೆ ಹೋಗಬೇಕು ಅಂತ ನಾನು ಹೊರಟಿದ್ದೆ. ಮೊನ್ನೆ ದೆಹಲಿಯಲ್ಲಿ ಹೋದಾಗ ಒಂದು ಕನ್ನಡದಲ್ಲಿ ದೆಹಲಿ ವಾರ್ತೆ ಅಂತ ಒಂದು ಪತ್ರಿಕೆ ಬರ್ತದೆ. ಆ ಪತ್ರಿಕೆಯಲ್ಲಿ ಪೂಜ್ಯರ 4 ದಿವಸದ ಕಾರ್ಯಕ್ರಮದ ಪಟ್ಟಿಯನ್ನು ನೋಡಿ ಭಾಳ ಸಂತೋಷಪಟ್ಟೆ. ಸ್ವಾಮೀಜಿಗಳು ಹೀಗೂ ಇದ್ದಾರಲ್ಲ ಅನ್ನುವಂಥ ಒಂದು ಭಾವನೆ ಬಂತು. ಹಾಗಾಗಿ ನಾನು ಇವತ್ತು ದಾವಣಗೆರೆ ಕಾರ್ಯಕ್ರಮ ಮುಗಿಸ್ಕೊಂಡು ಅವರ ಆದರ್ಶವನ್ನು, ಅವರ ದರ್ಶನವನ್ನು ಪಡೀಲಿಕ್ಕೆ ಬಂದಿದ್ದೆ. ಇವತ್ತು ಆಕಸ್ಮಿಕವಾಗಿ ನಾನು ಮಾತಾಡುವಂಥ ಅವಕಾಶ ಸಿಕ್ಕಿದೆ. ಕವಿ ಪ್ರೇಮ್ಚಂದ್ ಒಂದು ಮಾತು ಹೇಳ್ತಾರೆ, ಲೋಕ್ ಕಹತೆ ಹೈ ಆಂದೋಲನ್, ಚರ್ಚಾ, ಸಂವಾದ್, ಇಸ್ಸೆ ಕ್ಯಾ ಹೋತಾ ಹೈ. ಜನ ಕೇಳ್ತಾರೆ, ಈ ಚಳವಳಿ, ಹೋರಾಟ, ಸಂಘರ್ಷ ಇದರಿಂದ ಏನಾಗ್ತದೆ? ಅದಕ್ಕೆ ಅವ್ರು ಹೇಳ್ತಾರೆ, ಇದರಿಂದ ನಾವು ಜೀವಂತವಾಗಿದ್ದೀವಿ, ಹೋರಾಟವನ್ನು ಮುಂದುವರಿಸ್ತೀವಿ, ನಾವು ಮೈದಾನದಿಂದ ದೂರ ಸರಿದಿಲ್ಲ, ಹೋರಾಟವನ್ನು ಮುಂದುವರಿಸ್ತೀವಿ. ಆ ಹೋರಾಟದ ಇವತ್ತು ಕಿಚ್ಚನ್ನು ಹಚ್ಚಲಿಕ್ಕೆ ಸ್ವಾಮೀಜಿಯವರು ಈ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದಾರೆ. ಇವತ್ತು ಗಾಂಧೀಜಿಯ ಹುತಾತ್ಮರಾದಂಥ ದಿವಸ, ಅದರ ಬಗ್ಗೆ ಭಾಳ ದೊಡ್ಡ ಚರ್ಚೆ ಆಗಬೇಕಾಗಿದೆ. ಗಾಂಧಿ ಭಾರತ ಕಟ್ಟುವಂಥ ಕನಸನ್ನು ಕಂಡಂಥವ್ರು ನಾವೆಲ್ಲರೂ ಮತ್ತೆ ಪುನರ್ ಚರ್ಚೆಯನ್ನು, ಆಲೋಕನವನ್ನು ಮಾಡ್ಕೋಬೇಕಾಗಿದೆ. ಬಂಧುಗಳೇ, ಇವತ್ತು ಪರಿವರ್ತನೆ ಆಗಬೇಕು, ಸಮಾಜ ಹೊಸ ಸಮಾಜವನ್ನು ಕಟ್ಟಬೇಕು. ಯಾವುದಂದರೆ ಸಂವಿಧಾನದ ಆಶಯ ಮೇರೆಗೆ ನಾವು ಸಮಾಜವನ್ನು ಕಟ್ಟಬೇಕು. ಇವತ್ತು ಸ್ವಾತಂತ್ರ್ಯ ಬಂದು 76 ವರ್ಷವಾದರೂ ಕೂಡ ಈ ದೇಶದಲ್ಲಿ ಇವತ್ತು ಸಮಾನತೆ ಬಂದಿಲ್ಲ, ಬಡತನ ಹೋಗಿಲ್ಲ, ನಿರುದ್ಯೋಗ ಹೋಗಿಲ್ಲ, ಇವತ್ತು ಕೂಡ ಅಂಧಶ್ರದ್ಧೆ ಹೋಗಿಲ್ಲ, ಸ್ವಚ್ಛತೆ ಬಗ್ಗೆ ಪರಿಕಲ್ಪನೆ ಇಲ್ಲ, ಪರಿಸರದ ಬಗ್ಗೆ ನಾವು ಸ್ವಲ್ಪ ಕಾಳಜಿ ಇಲ್ಲ. ಹೀಗೆ ಇಂಥ ಅನಾಹುತಗಳನ್ನು ನಾವು ಮಾಡಿಕೊಂಡೇ ಹೋಗಿರುವಾಗ ಸ್ವಾಮೀಜಿಯವರು ಇದಕ್ಕೊಂದು ರಿಟರ್ನ್ ತಿರುವು ಕೊಡೋದಕ್ಕೆ ಒಂದು ಹೆಜ್ಜೆಯನ್ನು ಹಾಕ್ತಾ ಇದ್ದಾರೆ. ಅದು ಭಾಳ ಮಹತ್ವವಾದಂಥ ಕೆಲಸ. ಅದೆಲ್ಲರೂ ಕೂಡ ನಾವು ಕೈ ಜೋಡಿಸಬೇಕಾಗಿದೆ. ಹಾಗಾಗಿ ನಾನು ಇವತ್ತಿನ ಕಾರ್ಯಕ್ರಮದಲ್ಲಿ ಬಂದು ಭಾಗಿಯೋದು ನನ್ನ ಸೌಭಾಗ್ಯ ಅಂತ ಭಾವಿಸ್ತೇನೆ. ಇವತ್ತು ರಾಜಕಾರಣವನ್ನು ಶುದ್ಧೀಕರಣ ಮಾಡಬೇಕನ್ನುವಂಥ ಮಾತನ್ನು ಸ್ವಾಮೀಜಿ ಹೇಳ್ತಾ ಇದ್ದಾರೆ. ಸ್ವಾಮೀಜಿ ಇವತ್ತು ಕ್ಷಮೆ ಕೇಳಿಂದ ಕೇಳ್ತೇನೆ, ನಾವೆಲ್ಲರೂ ಕೂಡ ರಾಜಕಾರಣಿಗಳು ನೈತಿಕತೆಯನ್ನು ಕಳ್ಕೊಂಡಿದ್ದೀವಿ. ಮಾತಾಡುವಂಥ ನೈತಿಕತೆಯನ್ನು ನಮ್ಗೆ ಉಳಿದಿಲ್ಲ. ಇದು ಭಾಳ ಬೆಚ್ಚ ಮನಸ್ಸಿಂದ ಹೇಳಬೇಕಾಗ್ತದೆ. ಯಾಕಂದರೆ ಇವತ್ತಿನ ರಾಜಕಾರಣ ಎತ್ತ ಕಡೆ ಸಾಗ್ತಾ ಇದೆ ಅಂತ ನೋಡಿದ್ರೆ ಖಂಡಿತವಾಗಿಯೂ ಕೂಡ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಉಳಿಲಿಕ್ಕೆ ಸಾಧ್ಯತೆ ಇಲ್ಲ. ಒಬ್ಬ ಗ್ರಾಮ ಪಂಚಾಯತಿ ಕೂಡ ಒಬ್ಬ ಸಾಮಾನ್ಯ ಬಡವ ಕಾರ್ಯಕರ್ತ ಆಯ್ಕೆಯಾಗಿ ಬರಲಿಕ್ಕೆ ಸಾಧ್ಯತೆ ಇಲ್ಲ. ಅಂಥ ಕೆಟ್ಟ ಪರಿಸ್ಥಿತಿಗೆ ನಾವು ಮುಟ್ಟಿದ್ದೇವೆ. ರಾಜಕಾರಣ ಬದಲಾವಣೆ ಆಗಲೇಬೇಕು. ಯಾಕಂದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕಾನೂನಿನ ಮೂಲಕ ರಾಜಕಾರಣ ಎಷ್ಟು ಗಟ್ಟಿಯಾಗಿ ಬೆಳೆಸಲಿಕ್ಕೆ ಸಾಧ್ಯತೆ ಇದೆ, ಪರಿವರ್ತನೆ ತರಲಿಕ್ಕೆ ಸಾಧ್ಯತೆ ಇದೆ, ಅದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕಾನೂನುಗಳು ರಚನೆ ಆಗಲೇಬೇಕು. ಸರ್ವೋದಯ ಚಳವಳಿ ಕೂಡ ವಿನೋಬಾ ಭಾವೆಯವರು, ಜಯಪ್ರಕಾಶ್ ನಾರಾಯಣ ಅವರು ಮಾಡಿದರು. ಆದರೆ ಅದರ ಪರಿಣಾಮ ಅಷ್ಟೊಂದು ಆಗಲಿಲ್ಲ. ಕಾರಣ ಕಾನೂನಿನ ಬೆಂಬಲ ಅದಕ್ಕೆ ಇರಲಿಲ್ಲ. ಇವತ್ತು ಮತ್ತೆ ಸರ್ವೋದಯದ ಮಾತನ್ನು ಮತ್ತೆ ಸ್ವಾಮೀಜಿ ಹೇಳ್ತಾ ಇದ್ದಾರೆ. ಹಲವಾರು ಈ ಒಂದು ಕ್ಷೇತ್ರಗಳ ಆಯ್ಕೆಯನ್ನು ಮಾಡಿಕೊಂಡು ಬದಲಾವಣೆ ಮಾಡಲಿಕ್ಕೆ ಅವರು ಬಯಸಿದ್ದಾರೆ. ಬದಲಾವಣೆ ಖಂಡಿತವಾಗಿ ಆಗ್ತದೆ. ಅದರ ಬದ್ಧತೆ ಇರಬೇಕು, ಪ್ರಯತ್ನ ಇರಬೇಕು ಮತ್ತು ಅಂತಿಮವಾಗಿ ಅದು ಒಂದು ಹಂತಕ್ಕೆ ಮುಟ್ಟುವಂತೆ ಇರಬೇಕು. ಅಂಥ ಬದಲಾವಣೆಯನ್ನು ತರುವಂಥ ಕೆಲಸವನ್ನು ಪೂಜ್ಯ ಸ್ವಾಮೀಜಿಯವರು ಮಾಡ್ತಾ ಇದ್ದಾರೆ. ಇವತ್ತು ಸರ್ಕಾರಗಳು ಕೂಡ ಇವತ್ತು ಅದನ್ನು ಕೇಳಬೇಕು. ನಾನು ಒಂದು ಕರಪತ್ರವನ್ನು ಹಂಚಿದ್ದೆ ಮೊನ್ನೆ ಬೆಳಗಾವಿ ಅಧಿವೇಶನದಲ್ಲಿ, ಸರಾಯಿ ನಿಷೇಧ ಆಗಬೇಕಂತ. ಯಾಕಂದರೆ ನಾವು ಹಳ್ಳಿಗಾಡಿನಲ್ಲಿ ಹೋದಾಗ ನಮ್ಮ ತಾಯಂದಿರು ಏನು ಹೇಳ್ತಾರೆ, ನಿಮ್ಮ ಅಕ್ಕಿ ಬೇಡ, ನಿಮ್ಮ ಗೋಧಿ ಬೇಡ, ನಿಮ್ಮ ದುಡ್ಡು ಬೇಡ, ಏನೂ ಬೇಡ, ಮೊದಲು ಸರಾಯಿ ನಿಲ್ಲಿಸ್ರಿ, ಸರಾಯಿ ನಿಲ್ಲಿಸ್ರಿ ಅಂತ ನಮ್ಮ ತಾಯಂದಿರು ಹೇಳ್ತಾ ಇದ್ದಾರೆ. ಆದರೆ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ನಾನು ಚರ್ಚೆ ಮಾಡಿದೆ. ಅವ್ರು ಹೇಳ್ತಾರೆ 36,000 ಕೋಟಿ ಆದಾಯ ಈ ಸರಾಯಿ ಮಾರಾಟದಿಂದ ಬರ್ತದೆ, ನಾವು ಇಷ್ಟೊಂದು ಆದಾಯನ ಎಲ್ಲಿಂದ ತರಲಿ ಅನ್ನುವಂಥ ಮಾತನ್ನು ಅವ್ರು ಹೇಳ್ತಾರೆ. ಮತ್ತು ರಾಜ್ಯ ಮಟ್ಟದಲ್ಲಿ ಸರಾಯಿ ನಿಷೇಧ ಆಗಿರುವುದು ಇಲ್ಲಿವರೆಗೂ ಎಲ್ಲಿ ಕೂಡ ಯಶಸ್ವಿಯಾಗಿಲ್ಲ. ಅದಕ್ಕೆ ನಾನು ನಮ್ಮ ಪ್ರಧಾನಮಂತ್ರಿಯವರಿಗೆ ಬಸವರಾಜ ಪಾಟೀಲರು ಸಂದೇಶವನ್ನು ತಗೊಂಡೋಗ್ಬೇಕು. ಯಾಕಂದರೆ ತಾವು ಆಳುವ ಪಕ್ಷದ ಸ್ನೇಹರು. ಇವತ್ತು ದೇಶ ಮಟ್ಟದಲ್ಲಿ ಸರಾಯಿ ನಿಷೇಧ ಆಗಬೇಕು, ಆವಾಗ ಮಾತ್ರ ನಮ್ಮ ಬದುಕು ಬಂಗಾರ ಆಗಲಿಕ್ಕೆ ಸಾಧ್ಯತೆ ಇದೆ. ಇವತ್ತು ಹಳ್ಳಿಯಲ್ಲಿ ರಾತ್ರಿ ಸಭೆ ನಡೆಸೋಂಗಿಲ್ಲ, ಹಳ್ಳಿಗಳಲ್ಲಿ ಗ್ರಾಮ ಸಭೆ ನಡೆಸೋಂಗಿಲ್ಲ, ಹಳ್ಳಿಗಳಲ್ಲಿ ಸಾತ್ವಿಕರು ಬದುಕುವಂಥ ವಾತಾವರಣ ಉಳಿದಿಲ್ಲ. ಇವತ್ತು ಧಾರ್ಮಿಕ ಕಾರ್ಯಕ್ರಮಗಳು ನಿಂತು ಹೋಗಿದ್ದಾವೆ, ಭಜನೆಗಳು ಮಾಡೋಕ್ಕೆ ಜನ ಸಿಗ್ತಾ ಇಲ್ಲ, ಮಷೀನ್ ಮೇಲೆ ಭಜನೆ ಮಾಡ್ತಾ ಇದ್ದಾರೆ. ಇಂಥ ಒಂದು ದುರ್ಗತಿಗೆ ಬಂದಾಗ ಈ ದೇಶ ಉಳಿಲಿಕ್ಕೆ ಸಾಧ್ಯತೆ ಇಲ್ಲ. ಹಾಗಾಗಿ ಇವತ್ತು ನಾವು ಈ ಸಮಾಜವನ್ನು ಪುನರ್ರಚನೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಜಯದೇವ್ ಅವರು ಶಿಕ್ಷಣದ ಬಗ್ಗೆ ಹೇಳ್ತಾ ಇದ್ರು.
ಡಾಕ್ಟರ್ ಲೋಹಿಯಾರವರ ಅನುಯಾಯಿಗಳು ನಾವೆಲ್ಲ. ಡಾಕ್ಟರ್ ಲೋಹಿಯಾ ಹೇಳ್ತಾ ಇದ್ರು, ರಾಷ್ಟ್ರಪತಿ ಮಗ ಮತ್ತು ಒಬ್ಬ ಸಾಮಾನ್ಯ ಕೂಲಿ ಮಾಡೋನ ಮಗ ಒಂದೇ ಶಾಲೆಯಲ್ಲಿ ಓದಬೇಕು, ಆವಾಗ ಮಾತ್ರ ಸಮಾನತೆಯ ಶಿಕ್ಷಣವನ್ನು ಸಿಗ್ತದೆ ಅನ್ನುವಂಥ ಮಾತನ್ನು ಡಾಕ್ಟರ್ ಲೋಹಿಯಾ ಅವರು ಹೇಳ್ತಾ ಇದ್ರು. ಆ ಲೋಹಿಯಾವಾದಿಗಳು ಅದನ್ನು ಕೂಡ ನಾವು ಮರ್ತೀವಿ ಇವತ್ತು. ಇವತ್ತು ಕಸಗುಡಿಸುವನ ಮಗ ಅವರಿಗೆ ಎಷ್ಟು ಸಂಬಳ ಸಿಗಬೇಕು, ರಾಷ್ಟ್ರಪತಿ ಎಷ್ಟು ಸಂಬಳ ಸಿಗಬೇಕು, ಸಮಾನವಾದ ಸಂಬಳ ಸಿಗಬೇಕು ಅನ್ನುವಂಥ ಮಾತನ್ನು ಕೂಡ ಲೋಹಿಯಾ ಹೇಳ್ತಾಯಿದ್ರು. ಅಂಥ ಸಮತಾ ಸಮಾಜವನ್ನು ಕಟ್ಟಲಿಕ್ಕೆ ಇಲ್ಲಿವರೆಗೂ ಸಾಧ್ಯತೆ ಆಗಿಲ್ಲ. ಒಂದು ಕಡೆ ಬಂಡವಾಳಶಾಹಿಗಳು ಜಾಸ್ತಿ ಆಗ್ತಾ ಇದ್ದಾರೆ, ಇನ್ನೊಂದು ಕಡೆ ಕಡುಬಡತನ ಜಾಸ್ತಿ ಆಗ್ತಾ ಇದೆ. ಇವತ್ತು ಕೃಷಿ ಮೇಲೆ ಕಣ್ಣು ಬಿದ್ದು ಒಕ್ಕಲ್ತನವನ್ನು ತಮ್ಮ ಮುಷ್ಟಿಯಲ್ಲಿ ಇಟ್ಕೋಬೇಕನ್ನುವಂಥ ಒಂದು ಜಾಗತಿಕ ಸಂಚು ಕಾರ್ಪೊರೇಟ್ ಫಾರ್ಮಿಂಗ್ ಇವತ್ತು ಮುಂದೆ ಬರಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಕಾರ್ಪೊರೇಟ್ ಫಾರ್ಮಿಂಗ್ ಬಂದರೆ ಇವತ್ತು ನಾವೆಲ್ಲ ಭಿಕ್ಷುಕರಾಗ್ತೀವಿ. ನಾವು ಭಿಕ್ಷುಕರಾಗಿ ಅನ್ನಕ್ಕಾಗಿ ಕೈ ಚಾಚಬೇಕಾಗ್ತದೆ. ಆ ಭೂಮಿಯ ಅಸ್ಮಿತೆಯನ್ನು ನಾವು ಇಟ್ಕೊಳ್ಳೇಬೇಕು, ಭೂಮಿಯನ್ನು ನಾವು ಬಲಪಡಿಸಲೇಬೇಕು. ಇವತ್ತು ಅದಕ್ಕಾಗಿಯೇ ದೆಹಲಿ ಗಡಿ ಭಾಗದಲ್ಲಿ ಸ್ವತಂತ್ರ ನಿರಂತರವಾಗಿ ಹೋರಾಟ ನಡೆದಿದೆ. 13 ತಿಂಗಳು ಹೋರಾಟ ನಡೀತು ರೈತರಿಗೆ ಬೆಲೆ ಕಟ್ಟುವಂಥ ಒಂದು MSP ಬಗ್ಗೆ. ಆದರೆ ಸರ್ಕಾರ ಕೇಳಲಿಲ್ಲ. ಇವತ್ತು ಮತ್ತೆ ಹೋರಾಟ ಶುರುವಾಗಿದೆ. ನಾನು ಕೂಡ ದಲ್ಲೇವಾಲ್ ಹತ್ರ ಹೋಗಿ ಮಾತಾಡಿ ಬಂದಿದ್ದೇನೆ, ಭೇಟಿ ಮಾಡಿ ಬಂದಿದ್ದೇನೆ. ಇವತ್ತು ನಮ್ಮ ಬೆಳೆಗಳಿಗೆ ಯೋಗ್ಯವಾದಂಥ ಬೆಲೆ ಸಿಗದೇ ಇರೋದಕ್ಕೆ ಅನೇಕ ಜನ ರೈತರು ರೈತಾಕಿಯನ್ನು ಬಿಡ್ತಾ ಇದ್ದಾರೆ, ಕೃಷಿಯನ್ನು ಬಿಡ್ತಾ ಇದ್ದಾರೆ, ಪಟ್ಟಣ ಪ್ರದೇಶಕ್ಕೆ ಕೂಲಿ ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ. ಆ ಕೃಷಿಯನ್ನು ಗಟ್ಟಿ ಮಾಡುವಂಥ ಕೆಲಸ ನಮ್ಮ ಸರ್ಕಾರಗಳು ಮಾಡ್ತಾ ಇಲ್ಲ. ಹಾಗಾಗಿ ಇವತ್ತು ಏನು ಚುನಾವಣೆ ಇದಕ್ಕೆ ಮುಖ್ಯ ಕಾರಣ. ಯಾಕಂದರೆ ಚುನಾವಣೆಯಲ್ಲಿ ಯಾರು ಫಂಡ್ ಕೊಡ್ತಾರೆ ಅವ್ರ ಪರವಾಗಿ ಸರ್ಕಾರಗಳು ಕೆಲಸ ಮಾಡ್ತವೆ. ಯಾರು ಫಂಡ್ ಕೊಡೋದಿಲ್ಲ ಅವ್ರ ಪರವಾಗಿ ಯಾರೂ ಮಾಡೋದಿಲ್ಲ. ಬಡವರು ಎಲ್ಲಿಂದ ಕೊಡ್ತಾರೆ, ಕೂಲಿ ಮಾಡೋರಿಂದ ಎಲ್ಲಿ ಕೊಡಬೇಕು, ರೈತರು ಎಲ್ಲಿಂದ ಕೊಡಬೇಕು, ಬಡವರು ಎಲ್ಲಿಂದ ಕೊಡಬೇಕು. ಹಾಗಾಗಿ ಇವತ್ತು ನಾವು ಬಂಡವಾಳಶಾಹಿ ವ್ಯವಸ್ಥೆ ಕಡೆ ನಾವು ಹೋಗ್ತಾ ಇರೋದು ಭಾಳ ದೊಡ್ಡ ಅಪಾಯಕಾರಿ. ಇನ್ನು ಮುಂದೆ ದೇಶಕ್ಕೆ ಭಾಳ ದೊಡ್ಡ ಅಪಾಯ ಕಾಯ್ದಿದೆ. ಆ ಬಂಡವಾಳಶಾಹಿ ವ್ಯವಸ್ಥೆ ವಿರುದ್ಧ ಸಮಾಜವಾದ ಚಿಂತನೆ ತರುವಂಥ ಗಾಂಧೀಜಿ, ಜಯಪ್ರಕಾಶ್, ಲೋಹಿಯಾ, ಬಸವಣ್ಣ, ಅಂಬೇಡ್ಕರು, ಪೇರಿಯಾರು, ಅಕ್ಕಮಹಾದೇವಿ ಮತ್ತು ಫುಲೆ ಇಂಥವರ ದಾರಿಯಲ್ಲಿ ನಾವು ಹೋಗಲೇಬೇಕಾಗ್ತದೆ. ಅಂಥ ಕೆಲಸವನ್ನು ಪೂಜ್ಯರು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತೊಮ್ಮೆ ಅವರಿಗೆ ಪಾದಕ್ಕೆ ವಂದಿಸಿದ್ದಿ ಅವರ ಕೆಲಸದಲ್ಲಿ ಯಶಸ್ವಿಯಾಗಲಿ. ನಾವೆಲ್ಲರೂ ಯಾವತ್ತೂ ಖಂಡಿತ ಸದಾ ಇರ್ತೇವೆ ಅನ್ನುವಂಥ ಪ್ರತಿಜ್ಞೆಯನ್ನು ಮಾಡಿ ನನ್ನ ಮಾತನ್ನು ಮುಗ್ತಾ ಇದ್ದೇನೆ. ದಯವಿಟ್ಟು.